ಅರುಣ ಟಾಕೀಸಿಂದ ಸ್ಟ್ರೈಟ್ ಬಂದ್ರಿ ಅಂದರೆ ಸೊ ಇಲ್ಲೇ ಎರಡು ಇದ್ದಾವೆ. ಸೊ ಲಾಸ್ಟ್ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಅರುಣ ಟಾಕೀಸಿಂದ ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡಿಗೆ ಇದೆ ಅಂತೇಳಿ. ಸೊ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಸೊ ಇಲ್ಲೊಂದು ರೆಡಿ ಮಾಡ್ತಾ ಇದ್ದಾರೆ ಗಣಪತಿನ. ಇದು ಇನ್ನೂ ಕ್ಲಿಯರ್ ಕಟ್ ಹೇಳ್ಬೇಕು ಅಂದರೆ Navanagar first main. So first main first cross ಇಲ್ಲಿ ನರಹರಿ ಶೇಟ್ ಭವನ ಇದೆ, ಅದ್ರ ಹಿಂದ್ಗಡೆನೇ ಮಾಡ್ತಾ ಇದ್ದಾರೆ. ಅರುಣ ಟಾಕೀಸಿಂದ ಬರ್ತೀನಿ ಅಂದರೆ ಒಂದೇ ರೋಡು, ಅರುಣ ಟಾಕೀಸಿಂದ ಸ್ಟ್ರೈಟ್ ಬಂದ್ರಿ ಅಂದರೆ ಲೆಫ್ಟಿಗೆ ಬಂದರೆ ಅಲ್ಲೊಂದು ಗಣಪತಿ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ಸ್ಟ್ರೈಟಾಗಿ ಬಂದ್ರಿ ಅಂದರೆ ಸೊ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಒಳಗಡೆ ಯಾವ ಥರ ಗಣಪತಿ ರೆಡಿ ಮಾಡ್ತಾ ಇದ್ದಾರೆ ಏನು ನೋಡ್ಕೊಂಬರೋಣ. ಸೊ ನಮ್ಮಲ್ಲಿ ಕಲ್ಕತ್ತಾ ಶೈಲಿಯ ಮಣ್ಣಿನ ಗಣಪತಿಗಳು ಸಿಗುತ್ತವೆ. ನಮ್ಮಲ್ಲಿರುವ ಫೋಟೋ ಥರ ಗಣಪತಿಗಳನ್ನು ಮಾಡಿಕೊಡಲಾಗುವುದು. ಅಂದರೆ ನೀವು ಯಾವ ಥರ ಫೋಟೋ ತೊಗೊಂಬರ್ತೀರಾ ಸೊ ಆ ಥರ ಗಣಪತಿಯನ್ನು ರೆಡಿ ಮಾಡಿಕೊಡ್ತಾರಂತೆ. ಹೌದು ಹೌದು. ಇವ ಬರೀ ಅಡ್ಡಾಡ್ ಅಡ್ಡಾಡ್ ಮಾಡಕತ್ತಾನ ನಮ್ಮ ಹುಡುಗ. ಗುರುನು ವಿಡಿಯೋ ಮಾಡ್ತಾ ಇದ್ದಾನೆ. ಸೊ ಬನ್ನಿ ಹೋಗೋಣ ಒಳಗಡೆ. ಟೋಟಲ್ ಆಗಿ ಟೆಂಟ್ ಈ ಥರ ಕಾಣ್ತಾ ಇದೆ. ಈ ವರ್ಷದ ಗಣಪತಿ ತಯಾರಿಯ ಎರಡನೇ ವಿಡಿಯೋ ಇದು. ಸೊ ಹಾಗೆ ಕೆಲವೊಬ್ರು ಕೇಳ್ತಾ ಇದ್ದೀರಾ, ಬ್ರೋ ನಮ್ಮ ಏರಿಯಾಗೆ ಬನ್ನಿ, ನಮ್ಮೂರಿಗೆ ಬನ್ನಿ, ಗಣಪತಿನ ನಮ್ಮೂರಿಗೆ ಬನ್ನಿ, ವಿಡಿಯೋ ಕವರ್ ಮಾಡಿ, ವಿಡಿಯೋ ಮಾಡಿ ಕವರ್ ಮಾಡಿ ಅಂತೇಳಿ. ಸೊ ನಾನು ಗಣಪತಿ ಹಬ್ಬ ಅಂದರೆ ತಯಾರಿ ಮಾಡೋದಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡಾಕಿದ್ದೀನಿ. ಸೊ ಇದಕ್ಕಿಂತ ಎರಡು ವಿಡಿಯೋ ಮುಂಚೆ ನೋಡಿ. ಸೊ ಮಿಸ್ ಮಾಡದೆ ಆ ವಿಡಿಯೋನ ನೋಡಿ, ಅದಾದಮೇಲೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ಫಿಕ್ಸ್ ಆದಮೇಲೆ. ಸೊ ಆ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಸೊ ಬನ್ನಿ ಹೊರಗಡೆ ಹೋಗೋಣ. ಗಾಡಿ ಬರ್ತಾ ಇದ್ದಂಗೆ ಇಲ್ಲೆಲ್ಲ ಗಣಪತಿ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ಮುಂಚೆ ಹೇಳಿದ ಹಾಗೆ ಮಣ್ಣು ಹಾಗೆ ಬರೇ ಹುಲ್ಲಿಂದ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಎಲ್ಲ ರೆಡಿ ಮಾಡ್ತಾ ಇಲ್ಲ. ಸದ್ಯಕ್ಕೆ ಹೆಲ್ಮೆಟ್ನ ಇಲ್ಲಿ ಇಟ್ಬಿಡೋಣ. ಹೆಲ್ಮೆಟ್ ಇಟ್ಕೊಂಡು ವಿಡಿಯೋ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇಲ್ಲಿ ಭಾಳ ಗಣಪತಿಗಳಿದ್ದಾವೆ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸಬಿ ಕಲ್ಕತ್ತಾ ಸಾಯನಾ ಇದ್ದಾರೆ. ಸೊ ಎಲ್ಲರೂ ಕಲ್ಕತ್ತಿಂದ ಬಂದಿರೋದೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಅಲ್ಲಿಂದ ಸ್ವಲ್ಪ ಜಾಸ್ತಿ ಗಣಪತಿ ಇದ್ದಾವೆ, ಸ್ವಲ್ಪ ದೊಡ್ಡವಿದ್ದಾವೆ ಇಲ್ಲಿ. ಸೊ ಇನ್ನು ರೆಡಿ ಮಾಡ್ತಾ ಇದ್ದಾರೆ. ಇದು ಗರುಡ ಗರುಡ ಗಣಪತಿ. ಇದು ಒಂಥರ ಮಣ್ಣಿನ ಘಮ ಘಮ್ ಅಂತ ಇದೆ. ಸೊ ಇದು ನವಿಲು ಗಣಪತಿ, ಒಂಥರ ಮರ, ಮರದ ರಂಬೆ ಕೊಂಬೆ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಸ್ವಲ್ಪ ಕತ್ಲಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲ ಸೊ ಶಿವನ ಗಣಪತಿ ಇಲ್ಲಿ ಶಿವ. ಸೊ ರೆಡಿ ಆದಾಗ ಮಾತ್ರ ಸೂಪರಾಗಿ ಕಾಣುತ್ತೆ. ಸೊ ಇದು ಬಾಲಗಣಪತಿ ಸೂಪರ್ ಆಗಿದೆ. ರೆಡಿ ಆದಾಗ ಮಾತ್ರ ಸೂಪರಾಗಿ ಕಾಣುತ್ತೆ. ನೋಡಿ ಸ್ಮೈಲ್ ಇದೆ ಅಲ್ಲ, ಆ ಸ್ಮೈಲೇ ಸೂಪರ್ ಆಗಿದೆ. ಸೊ ಫೇಸ್ ಸಖತ್ತಾಗಿ ಇಷ್ಟ ಆಯಿತು ನೋಡಿ, ಫುಲ್ಲು ಸ್ಮೈಲಿ ಇದೆ. ಇದು ಇದು ಮಾಡಿದಾರಲ್ಲ, ಇದು ಸಖತ್ತಾಗಿದೆ. ಫಿನಿಶಿಂಗ್ ಬಂದಾಗ ಮಾತ್ರ ಸೂಪರಾಗಿ ಬರುತ್ತೆ ಗಣಪತಿ ಮಾತ್ರ, ಪಕ್ಕಾ ಬರ್ದು ಕೊಡ್ತೀನಿ. ಸೊ ಬಾಲಗಣಪತಿ ಶೇಪ್ ಕೊಟ್ಟಿದ್ದಾರೆ. ಸೊ ಇಲ್ಲೊಂದು ಗಣಪತಿ ಇದೆ, ಅದೊಂದು ಬಿಟ್ಟರೆ ಸೊ ಇಲ್ಲೆಲ್ಲ ರೆಡಿ ಆಗ್ತಾ ಇದ್ದಾವೆ ಗಣಪತಿಗಳು. ಚೆನ್ನಾಗಿದೆ. ಹೂವಿನ ದಳದ ಮೇಲೆ ಕೂತ್ಕೊಂಡಿರೋದು ಇದು ಗಣಪತಿ. ಸೊ ಇಲ್ಲಿ ಕುದುರೆ, ಅಶ್ವಮೇಧ ಯಾಗ. ಅಶ್ವ ಇಲ್ಲಿ ಒಂದು ಕುದುರೆ ಇದೆ, ಇಲ್ಲಿ ಮೂರು ಮೂರು ಕುದುರೆ ಇದೆ ನೋಡಿ. ಈ ಸಿಂಹ, ಸಿಂಹದ ಸಿಂಹಾಸನ ಮೇಲೆ ಕುಂತಿರೋದು. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಕಲಾವಿದರು. ಸೊ ಪಕ್ಕದ ಲೈನಲ್ಲಿ ಹೋಗೋಣ ಅಂದರೆ ಜಾಗ ಇಲ್ಲ, ಬಟ್ ಪಕ್ಕದ ಲೈನೆಲ್ಲ ಚೆನ್ನಾಗಿದೆ. ಸೊ ಇದು ಗಣಪತಿ ಆನೆ ಸೊಂಡ್ಲು ಅನ್ಸುತ್ತೆ. ಇದು ಆನೆ ಸೊಳ್ಳಲ್ಲ, ನವಿಲು, ನವಿಲಿನ ಮೇಲೆ ಕೂತಿರೋ ಗಣಪತಿ. ಗಣಪತಿಗಿಂತ ನವಿಲೇ ದೊಡ್ಡದಿದೆ. ಸೊ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಸಿಂಹ, ಅದೊಂದು ಬಿಟ್ಟರೆ ಇಲ್ಲಿ ನವಿಲು, ಇದು ಹಾವಿನ ಮೇಲೆ ಕುಂತಿರೋ ಗಣಪತಿ.
ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಓ, ಇದು ಕುಂಭ, ಕುಂಭ ಗಣಪತಿ ಇದು. ಸೊ ಮಣ್ಣಿನ ಕುಡಿಕೆ ಬರುತ್ತಲ್ಲ, ಸೊ ಮಣ್ಣಿನ ಕುಡಿಕೆ ಥರ ರೆಡಿ ಮಾಡ್ತಾ ಇದ್ದಾರೆ. ಅದೊಂದ್ಬಿಟ್ರೆ ಇಲ್ಲಿ ಜಟಾಯು ಶಿವನ, ಅಂದ್ಬಿಟ್ರೆ ಪೇಟ ಗಣಪತಿ ಇದು. ಸ್ವಲ್ಪ ದೊಡ್ಡದು ಕಾಣ್ತಾ ಇದೆ ಗಣಪತಿ. ಇದು ಒಂದು ದೊಡ್ಡದಿದೆ, ಹಾಗೆ ಇದು ಒಂದು ಮಿನಿಮಮ್ ಒಂದು ಹತ್ತು ಅಡಿ ಹನ್ನೆರಡು ಅಡಿ ಗಣಪತಿ ಇದೆ ಅನ್ಸುತ್ತೆ. ಇಲ್ಲಿ ನೆಕ್ಸ್ಟ್ ಗಣಪತಿ ರೆಡಿ ಮಾಡೋಕ್ಕೆ ಬೇಸ್ಮೆಂಟ್ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ಏನು ಸಖತ್ ಬಂದಿದೆ ಅಂದರೆ ಮೋಲ್ಡಲ್ಲಿ ಮಾಡಿರೋದು ಅನ್ಸುತ್ತೆ. ಸೊ ನೋಡಿ ಶೇಪ್ ಯಾವ ಥರ ಇದೆ ಮುಖ. ಬಿಟ್ರೆ ಗಣಪತಿ ಬಿಟ್ರೆ ಇಲ್ಲೂ ಗಣಪತಿ ಇದೆ. ಸೊ ಈ ಥರ ಬಟ್ಟೆ ಎಲ್ಲ ಹಾಕಿರ್ತಾರೆ, ಅದನ್ನೆಲ್ಲ ಇಗ್ನೋರ್ ಮಾಡಿ, ಯಾಕಂದರೆ ಇನ್ನು ಗಣಪತಿ ಎಳೆಯೋಕ್ಕಿಂತ ಭಾಳ ದಿನ ಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಇಗ್ನೋರ್ ಮಾಡಿ. ಚೆನ್ನಾಗಿದೆ, ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಹಾಗೆ ನೋಡಿ ಇದು ಸೂಪರ್ ಆಗಿದೆ, ಇದು ಒಂಥರ ಡಿಫ್ರೆಂಟಾಗಿ ಸೂಪರ್ ಆಗಿದೆ, ಇದು ಚೆನ್ನಾಗಿದೆ. ಇಲ್ಲಿದೆ ಗಣಪತಿಗಳು ಇಷ್ಟು ಹಾಕೊಂಡಿದ್ದಾವೆ. ಸೊ ಬನ್ನಿ ಹಾಗೇ ಅರ್ಜೆಂಟ್ ನೋಡ್ಕೊಂಬರೋಣ. ಸೊ ಕುದುರೆಗಳಿದ್ದಾವೆ, ಫುಲ್ಲು ಕುದುರೆಗಳಿದ್ದಾವೆ ಇಲ್ಲಿ. ಸೊ ಇಲ್ಲಿ ಗೊತ್ತಿಲ್ಲ, ಸೊ ಕ್ಲಿಯರ್ ಕಟ್ ಆಗತ್ತಂಗೆ ಗೊತ್ತಲ್ಲ. ಇದು ಕೇದಾರ್ನಾಥ, ಕೇದಾರ್ನಾಥ ಗಣಪತಿ. ಇದು ಇಷ್ಟ ಆಯ್ತು, ಸೂಪರ್ ಆಗೈತೆ.
ಇದು ರಾಮ ಮಂದಿರದ ಗಣಪ.
ರಾಮ ಮಂದಿರ.
ಸಾ ಆರ್ಡರ್ ತಗೊಂತಾನಂತಲೇ.
ಅಣ್ಣ ಆರಾಮದಿರಿ? ಇವ್ರು ಇನ್ಸ್ಟಾಗ್ರಾಮ್ ಜಾಸ್ತಿ ಇದು ಫಾಲೋವರ್ ಫಾಲೋವರ್
ಆರಾಮಿದೀವಿ ನೋಡ್ರಿ. ಹೋದ್ರೆ ರೈಟ್ ರೈಟ್.
ಯಾವಾಗ ಹಾಕ್ತಾರಣ್ಣ ಮತ್ತೆ?
ಇಲ್ಲ, ಇದು ಸದ್ಯ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಇವಾಗ ಗಣಪತಿ.
ಹೌದಾ?
ಇವು ಏ ಹಿಂಗೆ ಮಾಡ್ತಾರದು.
ಏ ನಿಮ್ಮ ಭಾರಿ ಎಲ್ಲ ಕಡೆ ಅಡ್ಡಾಡಿ ಲೈವಲ್ಲಿ ಹಾಂ
ಏ ಮಾಡ್ಬೇಕ್ರಲ್ಲ ಮಾಡ್ಬೇಕ್ರಲ್ಲ.
ಲೈವ್ ಎಲ್ಲ ತೋರಿಸ್ತಿರ್ತಾರೆ ಎಲ್ಲ ಗಣೇಶ
ಸೊ ಇಲ್ಲಿ ಸದ್ಯ ಗಣಪತಿ ಇದೆ. ಸೊ ಹಂಗಾಗಿ ಈ ಕಡೆ ಹೋಗಕ್ಕೆ ಹೋಗಲ್ಲ, ಯಾಕಂದರೆ ಸುಮ್ಮನೆ ಕಾಲು ಅಡ್ಡ ಬಿಡುತ್ತೆ.
ಎಲ್ಲ ಕಡೆಗೆ.
D V G Shashi.
So finally ಗೋಪುರದಲ್ಲಿ ಬ್ಯಾಟ್ರಿನ ಖಾಲಿ ಆಗ್ತಾಯಿದೆ ಟೋಟಲಾಗಿ ಎರಡನೇ ಕಡೆಗೆ. ಸೊ ಇಷ್ಟಿದೆ. ಇದೊಂದು ತೋರಿಸಿದ್ನಲ್ಲ, ಇದು ನಮ್ಮ ಗುರು ಇನ್ನೂ ವಿಡಿಯೋ ಮಾಡೇ ಮಾಡ ವಿಡಿಯೋ ಎಂಡ್ ಆಗ್ತಾನೆ ತಾನೆ, ಮತ್ತೇನೋ ಮಾಡಕತ್ತೀಯಲ್ಲ. ಅವನು ಗೋಪುರದಾಗ ವಿಡಿಯೋ ಮಾಡ್ತಾನೆ, ಮೊಬೈಲ್ನಾಗ ಮಾಡ್ಕೊಂತ ಇದ್ದಾನೆ. ಭಾರಿ ಕೆಲಸ ಬಿಡಪ್ಪ, ಹೆವಿ ಹಾರ್ಡ್ ವರ್ಕ್ ಮಾಡಕತ್ತಾನ ನಮ್ಮ ಹುಡುಗ, ಅವನಿಗೂ ಸಪೋರ್ಟ್ ಮಾಡಿರಿ. ಸೊ ಫೈನಲಿ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡಕತ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಿಲ್ಲ ನಮ್ಮ ದಾವಣಗೆರೆಗೆ ಎಲ್ಲೆಲ್ಲಿ ರೆಡಿ ಮಾಡಕತ್ತಾರ ಅಂತೇಳಿ, ಯಾಕಂದ್ರೆ ಹೋದ ಸರಿ ಮೂರು ಹತ್ರ ರೆಡಿ ಮಾಡ್ತಾಯಿದ್ರು, ಬಟ್ ಈ ಸರಿ ಎರಡೇ ಹತ್ರ ಅಷ್ಟೇ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದು ಕತೆ ಇಲ್ಲಿ ಎಲ್ಲಿ
ಅಲ್ಲೊಂದು ಅದ ಬರ್ರಿ.
ಇಲ್ಲಿ ಅಲ್ಲಿ ಇಲ್ಲೊಂದಾ?
ಆ ಪಕ್ಕ ಅಲ್ಲಿ ಮಾಡಿದ್ದೀನಿ.
ಅಲ್ಲಿ ಎರಡು ಎರಡು.
ಎಲ್ಲಿ?
ಎರಡು ಹತ್ರ ಇದಾವಲ್ಲ ಅಣ್ಣ.
ಸೊ ಫೈನಲಿ ಗಣಪತಿ ದಾವಣಗೆರೆಯಲ್ಲಿ ಮೂರು ಹತ್ರ ರೆಡಿ ಮಾಡ್ತಿದ್ದಾರಂತೆ. ಬಟ್ ಒಂದು ಹತ್ರ ರೆಡಿ ಮಾಡಿದ್ದ ಆತು, ಈಗ ಎರಡನೇ ಹತ್ರ ಬಂತು. ಸೊ ಬನ್ನಿ, ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮೂರನೇ ಕಡೆಗೆ ಎಲ್ಲಿ ಗಣಪತಿ ರೆಡಿ ಮಾಡ್ತಿದ್ದಾರೆ, ಅಲ್ಲಿ ಯಾವ ಥರದ ಗಣಪತಿ ಇದೆ ಅಂತ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ಇವಾಗ ಇಲ್ಲಿಂದ ಅಲ್ಲಿ ಹೋಗೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಇನ್ನೊಂದು ಕಡೆ ಎಲ್ಲಿ ಗಣಪತಿ ರೆಡಿ ಮಾಡ್ತಿದ್ದಾರೆ ಅದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ I hope ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆಗಿರುತ್ತೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರೆಯೋಕೋಬೇಡಿ. ಸಪೋರ್ಟ್ ಇರಲಿ. ಮಾಡ್ತೀಯಾ?
ಸಬ್ಸ್ಕ್ರೈಬ್ ಮಾಡ್ತೀವಿ.
ಓಕೆ, ಡನ್, ಸಿಗ್ತೀನಿ ಮತ್ತೆ.